ಶಿಡ್ಲಘಟ್ಟ ತಾಲೂಕು ಸಭಾಪಾಲಕರ ಕ್ಷೇಮಾಭಿವೃದ್ಧಿ ಸಂಘ 2025 3ನೇ ವರ್ಷದ ಕ್ರೈಸ್ತ ಜಯಂತಿ ಕಾರ್ಯಕ್ರಮಕ್ಕೆ ಶಾಸಕ ಬಿಎನ್ ರವಿಕುಮಾರ್ ಚಾಲನೆ. ಶಿಡ್ಲಘಟ್ಟ ತಾಲೂಕಿನ ಚಿಕ್ಕಬಳ್ಳಾಪುರ ರಸ್ತೆಯಲ್ಲಿ ಬರುವ ಬಾಲಾಜಿ ಕನ್ವೆನ್ಷನ್ ಹಾಲ್ನಲ್ಲಿ ಶಿಡ್ಲಘಟ್ಟ ತಾಲೂಕಿನ ಸಭಾಪಾಲಕರ ಕ್ಷೇಮಾಭಿವೃದ್ಧಿ ಸಂಘದಿಂದ 3ನೇ ವರ್ಷದ ಕ್ರೈಸ್ತ ಜಯಂತಿಯನ್ನು ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಈ ಒಂದು ಕಾರ್ಯಕ್ರಮಕ್ಕೆ ಶಿಡ್ಲಘಟ್ಟ ಶಾಸಕ ಬಿಎನ್ ರವಿಕುಮಾರ್ ಅವರು ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ನಂತರ ಕೇಕ್ ಕಟ್ ಮಾಡುವ ಮೂಲಕ ಕ್ರೈಸ್ತ ಜಯಂತಿಯನ್ನು ಆಚರಣೆ ಮಾಡಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಶಾಸಕರು, ಮೊದಲನೇದಾಗಿ ಕ್ರೈಸ್ತ ಜಯಂತಿಯ ಶುಭಾಶಯಗಳನ್ನು ತಿಳಿಸುತ್ತಾ, 1979-80ರಲ್ಲಿ ಪ್ರತಿ ಶುಕ್ರವಾರ ಚರ್ಚ್ನಲ್ಲಿ ನಾನು ಕೂಡ ಆರಾಧನೆ ಮಾಡಿರುವುದಾಗಿ ತಿಳಿಸಿದರು. ಹಾಗೂ ಕ್ರೈಸ್ತ ಸಮುದಾಯದ ವಿಚಾರದಲ್ಲಿ ಭವನ ಹಾಗೂ ರುದ್ರಭೂಮಿಗೆ ಬೇಡಿಕೆ ಇಟ್ಟಿದ್ದು, ನಾನು ವಿರೋಧ ಪಕ್ಷದ ಶಾಸಕನಾಗಿದ್ದರೂ ಕೂಡ ಸರ್ಕಾರಕ್ಕೆ ಮನವಿ ಸಲ್ಲಿಸಿ ಆದಷ್ಟು ಬೇಗ ನಿಮ್ಮ ಬೇಡಿಕೆಗಳನ್ನು ಈಡೇರಿಸುವ ಭರವಸೆಯನ್ನು ನೀಡಿದರು. ನಂತರ ಮಾತನಾಡಿದ ಸಭಾಪಾಲಕರ ಕ್ಷೇಮಾಭಿವೃದ್ಧಿ ಸಂಘದ ತಾಲೂಕು ಅಧ್ಯಕ್ಷರಾದ ಪಾಸ್ಟರ್ ಸತ್ಯನಾರಾಯಣಪ್ಪನವರು, ಮೊದಲನೇದಾಗಿ ಕ್ರೈಸ್ತ ಜಯಂತಿಗೆ ನಮಗೆ ಸಹಕಾರ ನೀಡಿ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಶಾಸಕ ಬಿಎನ್ ರವಿಕುಮಾರ್ ಅವರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ, ತಮ್ಮ ಕುಟುಂಬಕ್ಕೆ ದೇವರು ಆಯಸ್ಸು ಆರೋಗ್ಯ ನೀಡಿ ಕಾಪಾಡಲಿ ಎಂದು ಆಶಿಸಿದರು. ನಂತರ ತಾಲೂಕು ಸಭಾಪಾಲಕರಿಂದ ಶಾಸಕರಿಗೆ ಸನ್ಮಾನಿಸಲಾಯಿತು.
ಬಡವರ ಬಗ್ಗೆ ಚಿಂತೆ ಮಾಡ್ತಕ್ಕಂಥ ರಾಜ ಯಾರೇ ಆಗಲಿ, MLA ಆಗಲಿ, MP ಆಗಲಿ, ಯಾರೇ ಆಗಲಿ, ಅವರನ್ನ ಸಿಂಹಾಸನವನ್ನ ದೇವರು ಶಾಶ್ವತ ಮಾಡ್ತಾರೆ ಹೇಳಿ, ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರಾಗಿ ದೇವರ ಮೇಲೆ ಆಶೀರ್ವಾದ, ರವೀಣ್ಣವರ ಒಂದು ಅಧಿಕಾರ ಇನ್ನು ಮುಂದಕ್ಕೂ ಕೂಡ ದೇವರು ಕೊಡಲಿ ಎಂಬುದಾಗಿ ಹೇಳಿ ಒಂದು ಪ್ರಾರ್ಥನೆ ಮಾಡೋಣ.
ಹಾಗೆ ರೆಸ್ಟೋರೇಷನ್ ಸೇವಕರ ಸಮಿತಿ ಇವರು ಕೂಡ ವೇದಿಕೆ ಮೇಲೆ ಆಹ್ವಾನಿಸ್ತಾ ಇದ್ದೇವೆ. ಚಪ್ಪಾಳೆ ಮುಖಾಂತರ ಅವರಿಗೆ ಸ್ವಾಗತವನ್ನು ಬಯಸೋಣ. ಎಲ್ಲರೂ ಕೂಡ ಚಪ್ಪಾಳೆ ಮುಖಾಂತರ. ಹಾಗೆ ಆಂಜನೇಯ ಸ್ವಾಮಿ ಅವರು ವೇದಿಕೆ ಮೇಲೆ.
ಎಲ್ಲ ನನ್ನ ಆತ್ಮೀಯ ಸ್ನೇಹಿತರೆ, ನನ್ನ ಅಕ್ಕ ತಾಯಂದಿರೇ, ಏನು ಇವತ್ತು ಇಡೀ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಕ್ರೈಸ್ತ ಸಮುದಾಯದವರು ಒಟ್ಟಾಗಿ ಇವತ್ತು 22/12/2025ರಂದು 3ನೇ ವರ್ಷದ ಕ್ರಿಸ್ಮಸ್ ಹಬ್ಬವನ್ನು ಆಚರಣೆ ಮಾಡಲಿಕ್ಕೆ ಬಂದಿದ್ದೀವಿ.
ಹಿಂದಿನ ಸಲ ನಮ್ಮ ಪಾಸ್ಟರ್ಗಳು ಬಂದು ನಮ್ಮನ್ನು ಕರೆದು ನಾವು ಆ ಸಂದರ್ಭದಲ್ಲಿ ಬರಲಿಕ್ಕಾಗಿಲ್ಲ. ಇವತ್ತು ನಮ್ಮ ಸ್ನೇಹಿತರು ಇವತ್ತು ಕ್ರೈಸ್ತ ಸಮಾಜದ ಬಗ್ಗೆ ಸ್ಮಶಾನ ಜಾಗ ಆಗ್ಬೋದು, ಒಂದು ಭವನಕ್ಕಾಗ್ಬೋದು, ನಮ್ಮ ಮುಂದೆ ಬೇಡಿಕೆ ಇಟ್ಟಿದ್ದಾರೆ. ಇದುವರೆಗೂ ನಾನು MLA ಆಗಿ 31 ತಿಂಗಳಾಗಿದೆ. ಯಾರು ಸಹ ಕ್ರೈಸ್ತ ಸಮುದಾಯದವರು ಬಂದು ಸ್ಮಶಾನ ಜಾಗಕ್ಕಾಗ್ಬೋದು, ಇಲ್ಲ ಅವ್ರ ಭವನ ಆಗ್ಬೋದು, ಇದುವರೆಗೂ ನನ್ನ ಹತ್ರ ಯಾರು ಬೇಡಿಕೆ ಇಟ್ಟಿಲ್ಲ. ಇವೆಲ್ಲಕ್ಕಿಂತ ಮುಖ್ಯವಾಗಿರ್ತಕ್ಕಂಥ ಒಂದು ವಿಚಾರ ಹೇಳ್ತೀನಿ. 1979-80 ಲೌರಿ ಮೆಮೋರಿಯಲ್ ಹೈಸ್ಕೂಲ್ ಕೃಷ್ಣರಾಜಪುರ 2 ವರ್ಷ ನಮ್ಮ 3ನೇ ತರಗತಿ 4ನೇ ತರಗತಿ ಆ ಶಾಲೆಯಲ್ಲಿ ಓದಿದ್ರು. ಅದು ಕ್ರೈಸ್ತ ಶಾಲೆ. ಪ್ರತಿ ಶುಕ್ರವಾರ ಸಾಯಂಕಾಲ, ಶನಿವಾರ ನಾನು ಪ್ರತಿ ವಾರ ನಾನು ಸಹ ಯೇಸು ಕೃಷ್ಣನ ಚರ್ಚ್ಗೆ ಹೋಗಿ ಪ್ರತಿನಿತ್ಯ ಪ್ರಾರ್ಥನೆ ಮಾಡ್ತಾ ಇದ್ದೆ. ಇವತ್ತು ನಾವು ಈ ದೇಶದ ಹಲವಾರು ಮಹನೀಯರು 12ನೇ ಶತಮಾನದಿಂದ 21ನೇ ಶತಮಾನದವರೆಗೂ ಯಾರ್ಯಾರು ಏನೇನು ಕೆಲಸ ಮಾಡಿದಂತ ಎಲ್ಲ ಅಧ್ಯಯನವನ್ನು ಮಾಡಿದರು. ಇವತ್ತು ಅವ್ರು ಹೇಳಿದ್ರು, ಹುಟ್ಟು ಆಕಸ್ಮಿಕ, ಸಾವು ಖಚಿತ, ಇದರ ಮಧ್ಯೆ ನಾವು ಮಾಡತಕ್ಕಂಥ ಕೆಲಸ ಶಾಶ್ವತ. ಇದನ್ನು ಗಮನದಲ್ಲಿ ಇಟ್ಕೊಂಡು ನಾನು ಕೆಲಸ ಮಾಡ್ತಾ ಇದ್ದೇನೆ. ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮ ಸ್ನೇಹಿತರು ಎರಡು ಬೇಡಿಕೆಗಳು ಇಟ್ಟಿದ್ದಾರೆ. ಆದರೆ ಇಲ್ಲಿರ್ತಕ್ಕಂಥ ಒಂದು ಸಮಸ್ಯೆ ಹೇಳ್ತೀನಿ ನೋಡಿ. ಇವತ್ತು ನಾನು JDS ಪಕ್ಷದ ಶಾಸಕ, ರಾಜ್ಯ ಸರ್ಕಾರದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿ. ಇವತ್ತು ಸ್ಮಶಾನ ಜಾಗ ಅನ್ನೋದು ತಾಲೂಕು ಮಟ್ಟದ ಕಂದಾಯ ಅಧಿಕಾರಿಗಳು ಕೇಳಿ, ಜಿಲ್ಲಾಧಿಕಾರಿಗಳು ಕೇಳಿ ಕೊಡಿಸ್ತಕ್ಕಂಥ ಕೆಲಸ ನಾವು ಮಾಡಬಹುದು. ಇವತ್ತು ಸಮುದಾಯ ಭವನ ವಿಚಾರಕ್ಕೆ ಬಂದಂಥ ಸಂದರ್ಭದಲ್ಲಿ ಇವತ್ತು ಆ ಸಮುದಾಯ ಭವನ ಕೊಡಬೇಕಾದ್ರೆ ಇವತ್ತು ರಾಜ್ಯ ಸರ್ಕಾರದ ಆಶೀರ್ವಾದ ಬೇಕು. ಹೋದ ತಿಂಗಳು 24ನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳು ಬಂದಿದ್ದರು. ಆ ಸಂದರ್ಭದಾಗ ಹೇಳಿದ್ದು ನಾನು ಅವ್ರ ಮುಂದೆ ನಾನು ಬೇಡಿಕೆ ಇಡ್ತಾ ಇದ್ದೆ. ಆದರೂ ಸಹ ತಾವು ಲೇಟಾಗಿ ಹೇಳಿದ್ದೀರಿ. ಮುಂದೆ ನಾನು ಪ್ರಾಮಾಣಿಕತೆಯಿಂದ ಪ್ರಯತ್ನವನ್ನು ಮಾಡಿ ಈ ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಯೇಸು ಪ್ರಭುಗಳ ಭಕ್ತರಿಗೆ ಅನುಕೂಲ ಮಾಡ್ತಕ್ಕಂಥ ಕೆಲಸ ನಾನು ಪ್ರಾಮಾಣಿಕತೆಯಿಂದ ನಾನು ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಏನು ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮದಲ್ಲಿ ನನ್ನ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.